ಆಯಿಗೋಣಿ ಹೆಂಗ ಮಾಡ್ಲತ್ತಿತ್ತು? ಹಾ,
ಒಳಗೆ ಪಡ್ಸಲ್ಯಾಗ ಕೂತ್ಕೊಂಡು ಆಯಿ ಗುಣ ಮಾಡ್ತಿತ್ತಿದು.
ಇದು ಮುತ್ಯಾನ ಗೋಣ,
ಇದು ಮುತ್ಯಾನು ಗುಣ ಹೊರಗೆ ಪಡ್ಸಲ್ಯಾಗ.
ಇದು ಪಾಠಶಾಲೆಗೆ ಹೆಂಗ ಮಾಡ್ತಿತ್ತು ಇದು ಮುದುಕ?
ನಾವು ಅಲ್ಲ, ನಂದ ಮುಗದೈತಿ. ಮಾಸ್ತರ ನಿತ್ಯೂಪ ಅಂದ್ರ ಸ್ಟೇಜ್ಕ ಜೀವದ ಕಬರ್ ಇಲ್ದ ಒದರ್ಬೇಕಾಗ್ತದ ಮನುಷ್ಯ.
ಹಾ ಹಾ, ಹೌದೌದ್ರಿ. ಏನ
ಮಷೀನ್ ಅಂತ ಮಷೀನ್ ಬಂದು ಬೀಳ್ತದ್ರಿ. ನಾವು ನೀವು ಮನುಷ್ಯರು ನಾವೇ ಗಿಡದ ತಾಪಲ್ ಹೇಳ ನೋಡುನು.
ಯಾಸ ನೀರ್ ತೊಂಬ ಹೆಂಗ?
ಹಂಗೆ ದೈವನ ನನಗ ತಾಯಿ ತಂದೆ, ನೀವು ನನ್ನ ಬಿರ್ಕಾಸಿ ಹೋದ್ರ ಹೋಗ್ಬೇಕು ಯಾವಲ್ಲಿ ನಾನು?
ಹಾ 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 ಹಾ, ಕಾಮ ಹಾಡಿದ್ರ ನನಗೂ ನೆನಪು.
ಹಂಗ ನೀವು ಒಟ್ಟು ಕೊಡ್ರಿ ಕಾಮಗ ನೀರು. ಹೌದ್ರಿ?
ಹಾ
ಒಂದ ಮಾತಿಗೆ ನನಗ ನಿನಗ
ಹಾ ಹಾ, ಬಂತ ಹೇರ್ಪೇರ.
ಯಾವ ಮಾತಿಗೆ ನಿನಗ ಒಂದ್ ಮಾತು ಕೇಳೇನ ಯಾಕೆ ಬರ್ಲಿಲ್ಲ ನಿನಗದ?
ಹಾ ಹಾ, ಹೇಳ್ಬೇಕಲ್ಲ.
ಹೇಳ್ಬೇಕಾಗಿತ್ತಲ್ಲ ಮಾಸ್ತರ್.
ಹಾ ಹಾ
ನಾ ಏನು ಕೇಳೇ ನೀವಂಗ?
ಹಾ ಹಾ,
ಬಾಣ ಎತ್ತಿದ ಲಕ್ಷ್ಮಣ, ಬಾಣ ಎತ್ತಿದವ ಲಕ್ಷ್ಮಣ ರಾಮಗೆ ಯಾಕೆ ಸೀತಾನ ಕೊಟ್ರಿ?
ಲಕ್ಷ್ಮಣ. ಹಾ ಹಾ, ಕೇಳಿರ್ಲ.
ಇಷ್ಟ ಕೇಳಿ ನಾ ನಿನಗ. ಮ ಇದು ನಾನು ಅನ್ನಂತ ಗಣಸರು ಹೇಳ ಇದನ್ನ ಹೇಳ್ಬೋದಾಗಿತ್ತು ನೀವು ದೊಡ್ಡವ್ರು.
ಹೌದೌದು. ಓ ಕಕ್ಕ, ನನಗೆ ಭಾಳ ಆಗ್ಲಕೈತಿ.
ಕೆಲಸ ನೇಗಂಗಿಲ್ಲ, ದನಿಗೆ ಮಾಡಬೇಡ ಯಪ್ಪ. ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೇಲಿ, ಅಲ್ಲಿಗೆ ಹೋಗೋಣ ಬಾಗಣ ಭಾಗ್ಯ
ಬಾಗಣ ಪರ್ಯ ಭವನ ನೋಡಿ ಶಕ್ತಿಯಲೇ ಧಡ ಭಕ್ತಿಯಲೇ ಧಡ ಮುಕ್ತಿಯ ಕೇಳೆ ಅಲ್ಲಿ ಹೋಗಣ ಬಾಗಣ ಭಾಗ್ಯ ಭರಿಯ ಭವನ ನೋಡಿ ಶಕ್ತಿಯಲೇ ಧಡ ಭಕ್ತಿಯಲೇ ಧಡ ಮುಕ್ತಿಯ ಕೇಳೆಯ.
ದುಡಿಯಾಯಿಯಲಿ ದುಡಿಯಾಯಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೇಲಿ, ಅಲ್ಲಿಗೆ ಹೋಗೋಣ ಬಾಗಣ ಭಾಗ್ಯ
ಶಿವ ಶಿವ ಹೋಗೋಣ ಬಾಗಣ ಪರ್ಯ ಭವನ ಜೋಡಿ ಶಕ್ತಿಯಲೇ ಧಡ ಭಕ್ತಿಯಲೇ ಧಡ ಮುಕ್ತಿಯ ಕೇಳೆ ಅಲ್ಲಿ ಹೋಗೋಣ ಕಣ ಭಾಗ್ಯ ಬರಿಯ ಭವನ ಜೋಡಿ ಶಕ್ತಿಯಲೇ ಧಡೆ ಭಕ್ತಿಯಲೇ ಧಡೆ ಮುಕ್ತಿಯ ಕೇಳೆಯ.
ಹೋಗೋಣ ಬಾಗಣ ಭಾಗ್ಯ. ನಿನ್ನ ಕೈಲಿ ನೀಡಲಿಲ್ಲ ದಾನ ಧರ್ಮ ಮಾಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ನಿಂದ ನಿನಗ ಬಿದ್ದಿತ್ತ ಜಾಲ, ಮಂದಿ ಮನೆಗೆ ಆಗ್ಯದೆ ಮೋಲ, ಮಂದಿ ಮನೆಗೆ ಆಗ್ಯದೆ ಮೋಲ್.
ನೀಡಲಿಲ್ಲ ಧನ ಧರ್ಮ ದಾನ ಧರ್ಮ ಮಾಡಲಿಲ್ಲ. ಬಿದ್ದಿತು ಜಾಲ ಮಂದಿ ಮನೆಗೆ ಆಗ್ಯದೆ ಮೂಲ, ಮನೆಗೆ ಆಗ್ಯದೆ ಮೂಲ.
ಓ ಎಲ್ಲ ಕಳ್ಕೊಂಡು ಆಗ್ಯದೆ ಪ್ಯಾಲೆ ಹೋಗೋದು.
ಆಗ್ಯದೆ ಬ್ಯಾಲೆ ಹೋಗೋದಲ್ಲಿ ಬರಗೈ ನೋಡಿ ಶಕ್ತಿಯಲೇ ನಡೆ ಭಕ್ತಿಯಲ್ಲಿ ನಡೆ ಮುಕ್ತಿಯ ಕೇಳೆ ಅಲ್ಲಿ ಹೋಗಣ ಬಾಗಣ
ಭಾಗ್ಯ ಬರೀ.
ಮಗನ ನುಡಿ ಶಕ್ತಿಯಲ್ಲಿ ಭಕ್ತಿಯಲೇ ಧಡೆ ಮುಕ್ತಿಯ ಕೇಳಿಯ.
ಅಲೆ ದುಡಿದತ್ತಿ ನಡೆ
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ. ಅಲ್ಲಿಗೆ ಹೋಗಣ್ಣ ಬಾಗಣ್ಣ.
ಭಾಗಣ ಭಾಗ್ಯ ಪಡೆಯ ಭವನ ದುಡಿ ಶಕ್ತಿಯಲೇ ಧಡೆ ಭಕ್ತಿಯಲೇ ದುಡಿ ಮುಕ್ತಿಯ ಕೇಳಿ. ಅಲ್ಲಿ ಹೋಗಣ ಭಾಗಣ ಭಾಗ್ಯ ಪಡೆಯ ಭವದಲ್ಲಿ ದುಡಿ ಶಕ್ತಿಯಲೇ ಧಡೆ ಭಕ್ತಿಯಲೇ ಧಡೆ ಮುಕ್ತಿಯ ಕೇಳಿಯ.
ಸ್ವಾರ್ಥಕ್ಕಾಗಿ ಆಗಿದೆ ಕತ್ತಿ, ಬರುವುದೆಲ್ಲೋ ಹಿಂಬಾಲ, ಬರುವುದೆಲ್ಲೋ ಹಿಂಬಾಲ.
ಬರುವುದಿಲ್ಲ ಹಿಂಬಾಲ ಹತ್ತೆ, ಬರುವ ಹಿಂಬಾಲ ಹತ್ತೆಯ.
ಕೈ ಕೈ ಅಂದ ಕಳ್ಕೊಂಡ ಸುಳ್ಳ
ಕಾಗೋಡ ಕುಂತಿಯ ಸುಳ ನಿನಗ ಬಡದಿತ್ತ ಭ್ರಾತೆಯ, ಸುಳ ಬಡದಿತ್ತ ಭ್ರಾತೆಯ.
ಸುಳ್ಳ ನಿನಗ ಬಡದೆತ್ತ. ಓ ಎಲ್ಲ ಕಳ್ಕೊಂಡ ಆಗೇದಿ ಪ್ಯಾಲಿ, ಹೋಗೋದು
ಕಾಗೋಡ ಗೆರಿ ಪ್ಯಾಲಿ ಹೋಗು ಎಲ್ಲಿ ಬರಿ ದುಡಿ ಶಕ್ತಿಯಲ್ಲಿ ಧನೆ ಭಕ್ತಿಯಲ್ಲಿ
ಪಡಿ ಮುಕ್ತಿಯ ಕೀಲಿ. ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಭಾವದಲ್ಲೇ ದೋಡಿ ಭಕ್ತಿಯಲ್ಲಿ ಪಡಿ ಮುಕ್ತಿ.
ಭಾಗಣ ಭಾಗ್ಯ ಬರೆಯ ಭವನ ದುಡಿ ಶಕ್ತಿಯಲ್ಲಿ ಧನೆ ಭಕ್ತಿಯಲ್ಲಿ ಮುಕ್ತಿಯ ಕೇಳಿ.
ದುಡಿ ಶಕ್ತಿಯಲ್ಲಿ ದುಡಿ ಅವ್ವನಲ್ಲಿ ದೃಢ ಭಕ್ತಿಯಲ್ಲಿ ಪಡಿ ಮುಕ್ತಿಯ ಕೀಲಿ.
ಚಿವ ಚಿವ
ಅಲ್ಲಿಗೆ ಹೋಗಣ್ಣ ನೀ ಬಾಗಣ್ಣ ಭಾಗ್ಯ ಪಡೆಯ
ಭವನಲ್ಲಿ ದುಡಿ ಶಕ್ತಿಯಲ್ಲಿ ಧನೆ ಭಕ್ತಿಯಲ್ಲಿ ದುಡಿ ಮುಕ್ತಿಯಾಗಿದೆ. ಆ ದುಡಿ ಅವನಲ್ಲಿ ದುಡಿ ಅವನಲ್ಲಿ ದುಡಿ ಭಕ್ತಿಯಾಗಿದೆ. ಅಲ್ಲಿ ಹೋಗಣ ಮಾಗಣ ಭಾಗ್ಯ ಬರೆಯ ಭವನಲ್ಲಿ ದುಡಿ ಶಕ್ತಿಯಲ್ಲಿ ಧನೆ ಭಕ್ತಿಯಲ್ಲಿ ಮುಕ್ತಿಯ ಕೇಳಿಯ.
ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಬಾ. ಮಾಸ್ತರ್, ಸುನ್ನಾಳದ ಹೊರದೇಶಿ ಹಾಡೋಂಗ ನನ್ನಿಂದ ನಿನಗೊಂದು ಗ್ಯಾರಂಟಿ.
ಏನಾತು ಏನಾತ?
ನಿನ್ನೆ ಹಿಡ್ಕೊಂಡು ಇಲ್ಲಿ ತನಕ ವಾದ ಮಾಡ್ಲತ್ತಿ, ನಿನ್ನೆ ಬೆಳತಾನ ಇಂದ ಛತ್ಯಾನ.
ಹಾ ಹಾ
ಕುಸ್ತಿ ಟೈಮ್ ತಕ ಇರ್ತಾವ ಹಾಡ್ಕಿ.
ಹೌದೌದು.
ಕುಸ್ತಿ ಅದಾವಿಲ್ರಿ ಮತ್ತೆ? ಹ್ಞೂ ಅಂದ್ರೆ ಕುಸ್ತಿ ಬದ್ದಲ್ ಒಂದು ಕುಸ್ತಿ ಹೇಳೋದಿತ್ತು ನಿಮಗೆ. ಅದಕ್ಕೆ
ಏ ಹೇಳ್ರಲ್ಲ.
ಸಾಡೆ ಪಾಚರ ನಂತರ ಸುಮ್ಮ ರಾತ್ರಿ ಎಂಟಕ್ಕನ ಆಡಿಸ್ತಿದ್ಲಿ ಆ ಕಡೆ ಒತ್ತರಿಗೆ ಕುಸ್ತಿ ನಮ್ಮನ. ಹಾಂ ರೀ. ಹಾಂ ಮಾಸ್ತರ,
ಹಾ ಹಾ
ಯಾವ ದ್ವಾರದಿಂದ ಗರ್ಭದೊಳಗ ಪಿಂಡ ಮೂಡ್ತದ ಅಂತ ಕೇಳ್ತಾರಲ್ರಿ.
ಹಾ ಕೇಳ್ತಾರಿ.
ಏ ನೋಡು,
ಹಾ
ಯವನಿ ದ್ವಾರದಿಂದ ಬಂದ ಕಿಶಿಂದ ಕೂಟ ಕೂಡಿದಾಗ ಅಲ್ಲಿ ಗರ್ಭಧಾರಣ ಆಗ್ತದ.
ಹೌದೌದು.
ಕೂಟಿ ಯಾವ ದ್ವಾರಲೆ ಕೂಡ್ತಿ ನೀನು?
ಹಾ ಹಾ
ಇದೇನು ದೊಡ್ಡದಾಗದು, ಸಣ್ಣ ಹುಡುಗರು ಹೇಳ್ತಾವಲ್ಲ ಇದನ್ನ
ಹಾ ಹಾ
ನೋಡು. ಇವಂದು ಬೇರೆ ಏನಲ್ಲಿ ಪ್ಯಾನ್ ಹಚ್ಚಿದ್ರನು ಒಳಗೆ?
ನೀವು
ಅವನ್ ತೆಗದ್ ಹೆಂಗ್ರಿ?
ಒಳಗೆ ಫ್ರೀಜ್ ಇಟ್ಟಿದ್ದ ನೋಡಿ.
ಅಲ್ಲ, ಗಾಳಿ ಯಾವ ದ್ವಾರ್ಲೆ ಹೋಗೈತಿ?
ಹಾ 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 ಹಾ
ಗಾಳಿ ಯಾವ ದ್ವಾರ್ಲೆ ಹೋಗೈತಿ ಅಂದ್ರೆ ಅದ್ರ ಯಾವಾರ ಹೆಂಗೈತಿ ಗೊತ್ತೇನ?
ಹೆಂಗೈತ್ರಿ?
ಯಾವ ದ್ವಾರ್ಲೆ ಹೋಗೈತಿ ಆದ ಮಹತ್ವ ಅಲ್ಲ. ಮಗು ಜನ್ಮ ತಾಳ್ಬೇಕಾದ್ರೆ ಯಾವ ದ್ವಾರ್ಲೆ ತಾಳ್ತತಿ, ಯಾವ ಗಾಳಿ ಬಡದ್ರ ತಾಳ್ತದ, ಇದು ಭಾಳ ಮಹತ್ವ ಅದ.
ಹಾ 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 ಕೇಳ್ಯಾನ ಅದನ್ನ.
ತಮ್ಮ ಹೊಟ್ಯಾಗ ಕೂಸಿರ್ತದ.
ಹಾ ಹಾ
ಈಗ ಬಾಯಿಲೆ ತಿತ್ತನ್ನ ಅನ್ನ ನನ್ನ ಗರ್ಭದೊಳಗೆ ಕೂಸಿದ್ದಾಗ ನಾ ಅನ್ನ ಮೇಲದ ನನ್ನ ಬಾಯಿಲಿ ಅನ್ನ ಹಾಕ್ತಾನ ಹೊಟ್ಯಾಗ.
ಹೌದೌದು. ಹಾ ಹಾ
ಅದೇನ ಬಾಯಿಲಿನ ತಿತ್ತತೇನ ಕೂಸು ಒಳಗ?
ಏನಿಲ್ಲ.
ಬಾಯಿಲಿನ ಕೂಸು ಅನ್ನ ಮೇಲೆ ಹಂಗಿಲ್ಲ ಒಳಗ.
ಹೆಂಗ?
ಕೂಸಿಗೆ ಮಾಸಿಗೆ ತಾಯಿ ಗರ್ಭಕ್ಕ ಒಳಗ ಹುರಿ ಹತ್ತಿರ್ತದ.
ಹಾ ಹುರಿ ಹತ್ತಿರ್ತದ.
ಹುರಿ ಇರ್ತತಿ ಒಳಗ ಕೂಸಿನ ಹೊಂಕಳಿಗೆ.
ಹಾ
ಕೂಸಿನ ಹೊಂಕಳ ಮಾಸ್ತರ್ ಕೂಸು ಹುಟ್ಟಿದ ತಕ್ಷಣ ಹುರಿ ಕಟ್ಟು ಮಾಡ್ತಾರ ಅದಕ್ಕೆ.
ಹಾ ಹಾ
ಯಾಕಂದ್ರ ಕೂಸಿಗೆ ಮಾಸಿಗೆ ಅಲ್ಲಿ ಸಂಬಂಧ ಮುಗಿತ.
ಹಾ ಹಾ ಮುಗೀತು.
ಅದಕ್ಕೆ ದಿನ ಅದು ಅಂದ್ರ ಅಲ್ಲಿ ಹುಟ್ಟಿ ಬತ್ತಂದ್ರ ಹುರಿ ಕಟ್ಟು ಮಾಡ್ತಾರೆ. ಯಾಕಂದ್ರ ನಾ ತಿನ್ನುವಂತ ಅನ್ನ, ನಾ ಕುಡ್ದಿರುವಂತ ನೀರ ಪ ಪ್ರಥಮದೊಳಗ ಮೊಟ್ಟ ಮೊದಲಿನ ತುತ್ತ.
ಯಾಕ? ಹಾ ಹಾ ಏನ್ ಹೇಳ್ತಾರು?
ಅದಕ್ಕೆ ಹೇಳ್ತಾರ ನೋಡ್ರಿ, ಇವ ಸಣ್ಣ ತುತ್ತು ತಿನ್ನ ಮೊದಲಿಗೆ ಬಾಯಿ ಸಣ್ಣದಾಗ್ಲಿ, ಎಲ್ರಿ ದೊಡ್ಡ ತುತ್ತು ಹಾಕಬೇಡವಾ, ದೊಡ್ಡದಾದಿತ್ತು ಬಾಯಿ ಅಂತಾರ ನೋಡ.
ಹಾ ಹಾ ಇದೆಲ್ಲ ಗಂಡಾಳಿಗೆ ಗೊತ್ತಿರಂಗಿಲ್ಲ, ಇವಕ್ ಮೂರಕ್ಕೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.
ಇದು ದಗದ್ ಹೆಂಗ? ಹಾ ನೀ ಸುಮ್ಮನ ಹೂವತ್ತೇನಂತ?
ಸೋಮ ಹೂ ಅನ್ಲತ್ತ ನನಗೇನು ಗೊತ್ತಾ, ನಾನು ತೆಗ್ತಾ ಇರಾಗತೈತಿ.
ಏ ಅದು ಖರ್ನ ಬಿಡು, ಇರ್ಲಿ.
ಹಾ ಹಾ ಹೆಂಗ?
ಮಾಸ್ತರ, ಹುರಿದಿಂದ ಬಂದು ಹೋಗಿ ಒಳಗ ಅನ್ನ ಬೀಳ್ತದ.
ಹಾ ಹಾ ಬೀಳ್ತದ.
ಹುರಿ ಮುಖಾಂತರನ ಅದು ಉಣೋದು ತಿನ್ನೋದು ಎಲ್ಲ ಹುರಿ ಮುಖಾಂತರ ಮಾಡ್ತತಿ ಕೂಸ.
ಹೌದೌದು.
ಅದೇನ ಬಾಯಿಲೆ ಮಾಡ್ತತೇನ? ಬರೇ ಬಾಯಾಗ ಒಂದು ಬಟ್ ಹಾಕೊಂಡು ಒಳಗೆ ಜೀಪ್ ಗೊತ್ತು ಸುಮ್ಮ ಬಿದ್ದಿರ್ತದ ಇದು.
ಹೆಂಗ? ಹಾ ಹಾ
ಇದು ಬಾಯಿಲೆ ಮಾಡಂಗಿಲ್ಲ ಕೆಲಸ.
ಎಲ್ಲಿಲ್ಲ.
ನಾ ಶ್ವಾಸ ಆಡ್ತಾನ ಒಳಗ, ನಾ ಶ್ವಾಸ ಆಡ್ತಾನ ನನ್ನ ಮುಖಾಂತರನ ಒಳಗ ಕೂಸು ಬದುಕ್ತತಿ, ನಿಮ್ಮ ಅಪ್ಪನ ಮುಖಾಂತರ ಬದುಕಲಕ್ಕ ಸಾಧ್ಯ ಇಲ್ಲ.
ಹಾ ಹಾ ಎಲ್ಲಿಲ್ಲ.
ನಿನಗ ಹೆಂಗ ಬಿತ್ತದಟ್ಟ ಗೊತ್ತೈತಿ, ನಿನಗ ಬೀಜ
ಹಾ ಬಿತ್ತುದಟ್ಟ ಗೊತ್ತಿವಂಗ.
ಬೆಳಿ ಮಾಡೋದು ಗೊತ್ತಿಲ್ಲ.
ಏನಿಲ್ಲ.
ಬೆಳಿ ಮಾಡೋದಾಗದು ನನ್ನಲ್ಲಿ ಅದ.
ಹಾ ಹಾ ಹೆಂಗ್ರಿ?
ಮಾ ಅದು ಹೆಂಗ್ರಿ ಮಾಸ್ತರ್?
ಹಾ ಹಾ
ಮಸೀಬಿನಾಳದಾಗ ಒಂದು ದಗದಾಗ್ತದ ನೋಡ್ರಿ ನೀವು. ಈಗ ನಮ್ಮ ಇಲ್ಲೇ ಮಸೀಬಿನಾಳದಾಗ ಆದದ ಒಂದು ಘಟನೆ.
ಏನಾಗ್ತದ?
ಈ ಒಂದು ಮಾತು ಹೇಳ್ಯಾನ್ರಿ ನನಗ, ಒಟ್ಟ ಅಪ್ಪ ದೊಡ್ಡವ,
ಹಾ ಅಪ್ಪ ದೊಡ್ಡವ.
ಪರಮಾತ್ಮ ದೊಡ್ಡವ, ಮುತ್ಯ ಸಹಿತ ದೊಡ್ಡವದನತ್ರಿ.
ಹಾ ಹೇಳತಾನು. ಹಾ ಮುತ್ಯ ಸಹಿತ ದೊಡ್ಡವ ಅಂತ ಹೇಳ್ತಾನು.
ಮುತ್ಯ ದೊಡ್ಡವದನತ್ತ ನನಗೊಂದು ಮಾತು ಹೇಳ್ಯಾನವ. ಮುತ್ಯನ ಮ್ಯಾಗಿಂದ ಒಂದು ಸುದ್ದಿ ನೆನಪಾಗ್ಯದ ನನಗ. ಒಟ್ಟ ದನಿಗೆ ಮಾಡಬೇಡ್ರಿ. ಅಲ್ಲ, ತಳದಾಗ ಮುತ್ಯ ಸಹಿತ ಮನ್ಯಾಗಿದ್ರು ಮುತ್ಯ ಆದ್ರೂ ದೊಡ್ಡವನದಾನತ್ರಿ.
ಹಾ ಹಾ ಹೆಂಗ? ಹಾ ಹೇಳತಾನ.
ಇಲ್ಲೇ ಮೊನ್ನೆ ನಮ್ಮ ಮನ್ಯಾಗ ಒಂದು ದಗದಾಗೈತ್ರಿ ಪಡಸಾಲಿ ಒಳಗ.
ಏನಾಗೈತಿ?
ಹೊರಗಿನ ಒಳಗಿನ ಮನ್ಯಾಗ ಆಯಿ ಕೂತಿಳು, ಹೊರಗಿನ ಪಡಸಾಲಿ ಅಂಗಳಾಗ ಮುತ್ಯ ಕೂತಿದ್ದ.
ಆಯ್ ಕೂತಿಳು, ಮುತ್ಯ ಕೂತಿದ್ದ.
ಮುತ್ಯ ದೊಡ್ಡವಂದಲ್ರಿ ಇವ.
ಹಾ ಹೇಳ್ಯಾನ.
ಮುತ್ಯಾನ ಬದಲು ಹೇಳ್ಬೇಕಾಗ್ಯದ.
ಹ್ಞೂ ಹೇಳ್ರಿ.
ಹೊರಗೆ ಮುತ್ಯ ಕೂತಿದ್ದ, ಒಳಗಿನ ಪಡಸಾಲ್ಯಾಗ ಆಯಿ ಕೂತಿಳು. ಮಾತ್ ಮುತ್ಯಾಂದ ಆಯಿಂದ ಮೋತಿ ಕಾಣ್ತಿತ್ತು.
ಹಾ ಹೆಂಗ
ಆ ಮುತ್ಯಾನ ಗೋಣ ಹೆಂಗ ಮಾಡ್ತಿತ್ತು, ಆಯಿ ಗೋಣ ಹೆಂಗ ಮಾಡ್ತಿತ್ತು
ಹೆಂಗ ಮಾಡ್ತಿತ್ತು?
ಮಾಸ್ತರ?
ಹಾ
ಮುತ್ಯಾನ ಗೋಣ ಹೆಂಗ ಮಾಡ್ತಿತ್ತು, ಆಯಿ ಗುಣ ಹೆಂಗ ಮಾಡ್ತಿತ್ತು ಅಂದ್ರೆ, ಆಯಿ ಗುಣ ಒಳ ಕೂತ್ಕೊಂಡು ಸುಮ್ಕೊಂಡಿರ್ತಿದ್ದಿಲ್ಲ ಇದು.
ಆಯಿಗೋನ್ ಹೆಂಗ ಮಾಡ್ಲತ್ತಿತ್ತು? ಹಾ
ಒಳಗೆ ಪಡಸಾಲ್ಯಾಗ ಕೂತ್ಕೊಂಡು ಆಯಿ ಗುಣ ಮಾಡ್ತಿತ್ತಿದು.
ಇದು ಮುತ್ಯಾನ ಗೋಣ,
ಇದು ಮುತ್ಯಾನ ಗುಣ ಹೊರಗೆ ಪಡಸಾಲ್ಯಾಗ
ಇದು ಪಡ್ಸಾಲಾಗ ಹೆಂಗ ಮಾಡ್ತಿತ್ತು ಇದು ಮುದುಕ?
ನಾವು ಅಲ್ಲ, ನಂದು ಮುಗುದೈತಿ.
ಆಯಿಗೋನ್ ಯಾಕೆ ಹಿಂಗ ಮಾಡ್ತಿತ್ತು?
ಆಯಿ ಗೋಣ್ಯಾಕ ಹಿಂಗೆ ಮಾಡ್ತಿತ್ತು ಅದು ನಿನಗೆ ತಿಳಿದಿಲ್ಲ.
ಯಾಕ?
ಹರಿ ಇದ್ದಾಗ ಭಾಳ ಜಿಗದಾಡಿದ್ದಿಲ್ಲ ಬಾ ಈಗ
ಹ್ಮ್
ಹಿಂಗತ್ತಿತ್ತದು. ಇವ್ ಭಾಳ ಜಿಗದಾಡ್ತಿದ್ದಿಲ್ಲ ಯಾಕೋ ಬಾ ಈಗ.
ಹರಿದ್ದಾಗ ಈಗ ಬಾ.
ಆವಾಗ ಮುತ್ಯಾನ ಗೋಣಿ ಹಿಂಗೆ ಯಾಕೆ ಮಾಡ್ತಿತ್ತು?
ಯಾಕ?
ಹರಿಯುವುದು ಇದ್ದಾಗಿಂದ ಯಾವಾರ ಈಗ ಉಳ್ದಿಲ್ಲ, ದಗದು ಮುಗ್ದೈತಿ,
ನಂದು ಮುಗುದೈತಿ.
ಆಗಂಗಿಲ್ಲ ನನಗೆ. ಮುತ್ಯಾನ ಸುದ್ದಿ ಹೇಳಿದಿಲ್ಲ ಸುಮ್ಮರಿ.
ಹ್ಞೂ ಹೇಳ್ಯಾನು.
ಒಂದು ಹೆಂಗ ಜನರಲ್ ನಾಲೆಜ್ ಅಂದ್ರೆ ಒಂದು ಮನರಂಜನೆ, ಏನೋ ಬ್ಯಾಸರಿಸಿ ಕೂತಿದ್ರು ಒಂದ್ ಜರ ನಗಲಿ ಅಂತ ಹೇಳಿ ಕಾಮಿಡಿ ವ್ಯಾನ ಪುರಾಣ ಅಲ್ಲ ಶಾಸ್ತ್ರ ಅಲ್ಲ ಶಾನೆ ಭಾಳದ ನಡಿಲ್ರಿ ಸಣ್ಣ.
ಅಲ್ಲ ಅಲ್ಲ
ದುಡಿ ಶಕ್ತಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೇಳಿ ಅಲ್ಲಿ ಹೋಗಣ ಬಾಗಣ ಭಾಗ್ಯ.
ಬಾಗಲ ಪಡೆಯ ಭವನ ದೋಣಿ ಶಕ್ತಿ ಅಲೆ ಧಡೆ ಭಕ್ತಿ ಅಲೆ ಧಡೆ ಮುಕ್ತಿ ಅಲ್ಲಿ ಹೋಗಣ ಬಾಗಲ ಪಡೆಯ ಭವನ ದುಡಿ ಶಕ್ತಿ ಅಲೆ ಧಡೆ ಭಕ್ತಿ ಅಲೆ ಧಡೆ ಮುಕ್ತಿ
ನಂದು ನಂದು ನಂದೆಂದು ನಡದೆ ಸುಳ್ಳ ನೀನು ವ್ಯರ್ಥ ಕದೋಡದೆ, ಸುಳ್ಳ ನೀನು ವ್ಯರ್ಥ ಕದೋಡದೆ, ಸಾಯೋ ಕಾಲಕ ಮಕ್ಕಳ ಮಾಡದೆ ಬಿಟ್ಟು ಸ್ಮಶಾನ ಮಾರ್ಗವ, ಬಿಟ್ಟು ಸ್ಮಶಾನ ಮಾರ್ಗ.
ನಂದದು ನಡದಿಯ ದುಡದಿಯ ಸುಳ ಸಂಸಾರ ಮಾರ್ಗವ ಹಿಡದೆ ಬಿಟ್ಟು ಮಾರ್ಗವ ಹಿಡದೆಯ
ಓ ಎಲ್ಲ ಕಳ್ಕೊಂಡ ಆಗೇದಿ ಪ್ಯಾಲಿ
ಕರ್ಕೊಂಡ ಆಗ್ಯದಿ ಪ್ಯಾಲಿ ಹೋಗುದಲ್ಲಿ ದುಡಿ ಶಕ್ತಿ ಧಡೆ ಭಕ್ತಿ ಅಲೆ ಧಡೆ ಮುಕ್ತಿ
ಪಡಿ ಮುಕ್ತಿಯ ಕೇಳಿ ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ ಬಾ.
ಬಾಲ ಪಡೆಯ ಭವನ ದುಡಿ ಶಕ್ತಿ ಅಲೆ ಧಡೆ ಭಕ್ತಿ ಮುಕ್ತಿ ಅಳಿಗಾಡೋ ಜರ
ದುಡಿಯಾಯಿಯಲಿ ಸುಯ ಸುಯ್ಯ ದುಡಿಯಾಯಿಯಲಿ ದೃಢ ಭಕ್ತಿಯಲಿ ಪಡಿ ಮುಕ್ತಿಯ ಕೀಲಿ ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ.
ಎಲ್ಲಿ ಹಾದ್ರವ ಬಾಗಲ ಪಡೆಯ ಭವನ ದುಡಿ ಶಕ್ತಿ ಅಲೆ ಧಡೆ ಭಕ್ತಿ ಅಲೆ ಧಡೆ ಮುಕ್ತಿ ಅಲ್ಲಿ ಹೋಗಲ ಬಾಗಲ ಪಡೆಯ ಭವನ ದುಡಿ ಶಕ್ತಿ ಅಲೆ ಧಡೆ ಭಕ್ತಿ ಅಲೆ ಧಡೆ ಮುಕ್ತಿ ಯಾಕೆ
ಅತಣಿ ಊರಾಗ ಅನುಭವ ಶಾಲೆ ಅರ್ಥ ಮಾಡಿ ಹೇಳ್ಯಾರು ಅಲ್ಲಿ
ಶಾಲೆಯ ಅರ್ಥ ಮಾಡಿ ಹೇಳ ಅಲ್ಲಿಯ ಅರ್ಥ ಮಾಡಿ ಹೇಳ್ಯಾರ ಅಲ್ಲಿಯ
ವಾಸುದೇವ ಮಾಡಿದ ಖ್ಯಾಲಿ ವಿದ್ಯಾಶ್ರೀಯ ಹಾಡ್ಯಾಳು ಬಾಲೆ, ವಿದ್ಯಾಶ್ರೀಯ ಹಾಡ್ಯಾಳು.
ಮಾಡಿದ ಖ್ಯಾಲಿಯ ವಿದ್ಯಾಶ್ರೀಯ ಬಾಲಿಯ ಬಾಲಿಯ
ಓ ನವದ್ವಾರ ಶಕ್ತಿಯ ಕೋಲೆ ಭಾಗ್ಯ
ಶಕ್ತಿಯ ಕೋಲಿಯ ಭಾಗ್ಯ ನಡೆಯ ಭವನ ದುಡಿ ಶಕ್ತಿ ಅಲೆ ಧಡೆ ಮುಕ್ತಿ ಅಲೆ
ಪಡಿ ಮುಕ್ತಿಯ ಕೇಳಿ ಅಲ್ಲಿಗೆ ಹೋಗಣ್ಣ ಬಾಗಣ್ಣ ಭಾಗ್ಯ ಪಡೆಯ
ಭವನಲ್ಲಿ ದುಡಿ ಶಕ್ತಿ ಅಲೆ ಧಡೆ ಭಕ್ತಿ ಮುಕ್ತಿಯ ಕೇಳಿಯ.
ಕಮ್ಮಗ ಬಡದ ಬಂದ್ರ ನೋಡ ನನ್ನ ಮಮ್ಮ ಬಂದಾರ ಹೆಂಗ ನೋಡ್ರಿ ಮೂರು ಮಂದಿ ಪೋತರಾಜಗಳ.
ಹಾ ಹಾ ಹೆಂಗ?
ಏ ತಮ್ಮ, ನಾನಾ ಥರ ರೂಪ ತೊಟ್ಟ ನಿತ್ತಕಿ ನಾನು.
ಹಾ ಹಾ
ದುರ್ಗಾಸುರ ದೈತನ ಹೊಡೆದ ದುರ್ಗಾ ಅದಕ್ಕಿನು ನಾನ, ಚಂಡ ಮುಂಡ ದೈತನ ಹೊಡೆದ ಚಾಮುಂಡಿ ಅದಕ್ಕಿನು ನಾನ.
ತಾಯಿನ. ಹೌದು ಹೌದು.
ಈ ನಾನಾ ಥರ ದೈತರನ್ನೆಲ್ಲ ಹೊಡೆದ ಒಂದೊಂದು ನಾಮ ಪಡೆದ ನೀ ನಾನಾ ಥರ ದೈತನ ಹೊಡೆದ ಕೇಶ ಅಂತ ಹೇಳ್ದಕ್ಕೆ ನಾನು.
ಹಾ ಹಾ
ಮಂದಿನ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗಿಯಾಗಿ ಏನ ತೊಗರಿ ಕೊಯ್ಲಕ್ಕೆ ಬಂದಿದ್ರ ನಿಲ್ಲಮ್ಮ ಗಳೂರಿಗೆ ಊರಾಗ ಯಾಕೆ ನೇಗಿಲ್ಲ ನಿನಗೆ ದಗದ?
ಏಕಲ.
ನಾನಾ ಥರ ದೈತರನ್ನ ಹೊಡಿಬೇಕಾದ್ರೆ ಹೆಣ್ಣಿನ ಕೈಯಾಗ ಆಗ್ಯದ ಓ ತಮ್ಮ.
ಹೌದು ಹೌದು.
ಮಾಯ್ಕದ ಸೌಂಡ್ ಕಮ್ಮಿ ಆಗೈತಿ ತಿರೇ, ಒಂದ್ ಜರ ಈಚೆ ಕಡೆ ಹೆಚ್ಚಿಡಪ್ಪ.
ಹ್ಞೂ ಕಡಿಮೆ ಆಗೈತೆ.
ಅದಕ್ಕೆ ಏನು ಹೇಳ್ತಾರ್ರಿ ಮಾಸ್ತರ?
ಏನು ಹೇಳ್ತಾರು?
ಸ್ವಾರ್ಥಕ್ಕಾಗಿ ಆಗಿದಿ ಕತ್ತಿ ಬರುವುದಿಲ್ಲೋ ಹಿಂಬಾಲ ಹತ್ತಿ.
ಹೌದೌದು.
ಏ ನಂದ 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 ಅಂತೇಳಿ ಗಳಿಸಿಡ್ಲಾಕತ್ತಿ ಕರೆ ಯಾವ್ದು ಬರ್ತತೇನ ಬೆನ್ ಹತ್ತಿ?
ಇಲ್ಲ.
ಒಂದು ಲಾಖ ಗಳಿಸಿದೀವಂದ್ರ ಸತ್ತ ಮೇಲೆ ತೇನು ಒಂದು ಐವತ್ತು ಗೋರಿಯಾಗಿಟ್ಟ ಮಣ್ಣು ಮಾಡಂಗಿಲ್ಲ.
ಏನಿಲ್ಲ.
ಮೈ ಮ್ಯಾಗ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡಿ ಅಂತಂದ್ರ ಬರೇ ಒಂದು ಗುಂಜಿ ಬಂಗಾರ ಇಡಂಗಿಲ್ಲ ನಿನ್ನ ಮೈ ಮ್ಯಾಗ.
ಹಾ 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 ಏನಾತು?
ಮೈ ಇದು ಅಲ್ಲದ ಬಹಳ ರೊಕ್ಕ ರೂಪಾಯಿ ಗಳಿಸಿದೆ ಅಂದ್ರೆ ಯಾವುದು ಬೆನ್ ಹತ್ತಿ ಬರಂಗಿಲ್ಲ.
ಬರಂಗಿಲ್ಲ.
ಇದು ಜನ್ಮ ಕೊಟ್ಟತಿ ಅಂದ್ರೆ ಈ ಗಂಡ ಸಹಿತ ಬೆನ್ ಹತ್ತಿ ಬರಂಗಿಲ್ಲ.
ಇದ್ಯಾಂಗ ಬರ್ತೈತಿ ಗಾಂಡ?
ಇದು ಮಂದಿ ಹೆಂಗಸರ್ನ ಯಾವಾಗ ನೋಡ್ತತಿ ಮತ್ತೆ ಬೆನ್ ಹತ್ತಿ ಯಾವಾಗ ಬರ್ತದ ನನಗ? ತಮ್ಮ ನೀ ನೋಡಿದ ಖರಿ ಅದ ಮತ್ತು ಬಾಯಿ ತುಂಡಿ ಅಲ್ಲ.
ಹೆಂಗ?
ನನ್ನ ಶಾಂಡ್ಲಾದೇವಿ ಎಟ್ಟ ಭಕ್ತಿಪೂರ್ವಕವಾಗಿ ನಿನ್ನ ಪತಿವ್ರತ ಧರ್ಮ ನಿಭಾಯಿಸ್ತಿದ್ದಳಕಿ.
ಏನ್ ಮಾಡ್ಯಾರ್ರಿ? ಹಾ ಹಾ
ಆದ್ರೆ ನಿನ್ನ ದಗದು ಬ್ಯಾರೆ ಆಗ್ಯದ.
ಏನಾಗೈತಿ?
ಮಂಡ ಕಾಲಿನ ಗಾಂಡಿದ್ಯೋ ಎದ್ದು ತಿರುಗಾಡ್ಲಕ್ಕ ಬರ್ತಿದ್ದಲ್ಲ, ಮೈಯೆಲ್ಲ ಕಿವ ರಕ್ತ ಸೋರ್ತಿತ್ತು ನಿನಗ.
ಹೌದೌದು.
ಬುಟ್ಟಿ ಒಳಗೆ ಹೊತ್ತುಕೊಂಡ ತಿರುಗುತಿಳಿ ಕರೆ ಬುಟ್ಟ್ಯಾ ಕುತ್ಕೊಂಡ ಒಂದು ದಗದ ಮಾಡಿತ್ತು ನೋಡ್ರಿ ಇದು ಮಂಡ ಗಾಂಡ.
ಈ ಮಂಡ ಗಂಡ ಏನ್ ಮಾಡಿತ್ತಿದ?
ಆ ಹಾದಿ ಹಿಡದ ಒಬ್ಬಾಕಿ ಹೆಣ್ಣು ಮಗಳ ನಡೆದಿಲ್ಲ, ಹೆಣ್ಣು ಮಗಳ ಮೇಲೆ ಮನಸ್ಸು ಮಾಡಿದೀವ ಬುಟ್ಟ್ಯಾ ಕೂತ್ಕೊಂಡ.
ಹೌದೌದು.
ಇದು ಗಂಡನ ದಗದ್ರಿದು.
ಈ ಗಂಡ.
ಮತ್ತಿನ್ನ ಗಂಡ ದೊಡ್ಡ ಮತ್ತೆ ಹೇಳ್ದಲ್ಲ, ಆದ ಹೆಣ್ತಿನ ಪಗಡಿ ಆಟದೊಳಗಿಟ್ಟ ಸೋತ ನಿನ್ನ ಧರ್ಮರಾಜ ಎಲ್ಲಿ ಉಳ್ದದಿ?
ಹಾ ಹಾ
ಗಂಡ ಹೆಂಗ ದೊಡ್ಡವಾಗ್ತೀನಿ ನನಗ?
ಎಲ್ಲಿ ತೋಟವ?
ಅವ ಟಾಲಿ ಸೋತಾನ, ಇವನು ಹೊಟ್ಟೆ ಕಮ್ಮಿ ಬಿತ್ತಂದ್ರ ಇಸ್ಪಟದಾಗಿಟ್ಟು ಸೋತ ತಿಂದ್ರ ತಿಂದ ಇವು ಗಂಡ.
ಹಾ ಹಾ ಈ ಗಂಡ. ಹಾ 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 ಹಾ
ತಮ್ಮ ನನ್ನ ಶಾಂಡ್ಲ್ಯಾದೇವಿ ಹೇಳ್ತಾಳ, ಶಾಂಡ್ಲ್ಯಾದೇವಿಗತ್ತ ನೀವ
ಏನತ್ತ? ಏನತ್ರಿ?
ನನಗೆ ಪರಸ್ತ್ರೀಯರ ಮೇಲೆ ಮನಸ್ಸಾಗ್ಯದ, ಆಕಿ ತ್ಯಾಕ ಒಂದು ದಿವಸ ರಾತ್ರಿ ಕಳೆದು ಬರ್ಬೇಕು ನಾ ಅಂದಿವ.